Hey guys, welcome back to my channel. ನಾನು ನಿಮ್ಮ ಸ್ನೇಹ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Good morning. ಇವತ್ತು ಟ್ಯೂಸ್ಡೇ. ಸೊ ಇವತ್ತು ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ದಿನ ಹೇಗೋಗುತ್ತೆ ನೋಡೋಣ ಬನ್ನಿ. ನಾನು ಈಗ ತಿಂಡಿಗೆ ಪೂರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಇಚ್ಕಿದ ಬೇಳೆ ಅವರೆ ಇಚ್ಕಿದ ಕಾಳಿನ ಸಾರು ಅಂತಾರಲ್ಲ, ನಮ್ಮಮ್ಮ ಒಣಗಿಸ್ಬಿಟ್ಟು ಇಚ್ಕಿದ ಅವರೆಕಾಳನ್ನ ಒಣಗಿಸ್ಬಿಟ್ಟು ಕಳಿಸಿತ್ತು. ಅದನ್ನು ನೆನೆಸ್ಬಿಟ್ಟು ಮಾಡಿದ್ರೆ ಸೇಮ್ ಅದು ಟೇಸ್ಟ್ ಹೆಂಗಿರುತ್ತೋ ಹಂಗೆ ಬರುತ್ತೆ, ಸಖತ್ತಾಗಿರುತ್ತೆ. ಅದನ್ನೇ ಸಾಂಬಾರು ಮಾಡಿದ್ದೆ. ಇದಕ್ಕೆ ಪೂರಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂದೆರಡು ಬದನೆಕಾಯಿನೂ ಹಾಕಿದ್ದೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ನೋಡಿ, ಇವೆ ಇಚ್ಕಿದ ಬೇಳೆಕಾಳು ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಹುಳಿ ಸಾಂಬಾರು ಮಾಡಿದ್ದೆ ಇದನ್ನು, ಮತ್ತು ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಸಖತ್ತಾಗಿತ್ತು ಸಾಂಬಾರು. ಈಗ ಅದಕ್ಕೇ ಏನಪ್ಪ ಪೂರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಪೂರಿನ ಇದು ಆಶೀರ್ವಾದ ಆಟ ಹಿಟ್ಟಲ್ಲೇ ಮಾಡೋದು, ಚೆನ್ನಾಗಿ ಬರುತ್ತೆ ಪೂರಿ, ಉಬ್ಬಿ ಉಬ್ಬಿ ಬರ್ತವೆ. ನಾನು ಅದಕ್ಕೆ ಕಲ್ಸ್ಕೋಬೇಕಾದ್ರೆ ಒಂದು ಸ್ವಲ್ಪ ಬಿಸಿನೀರು ಹಾಕಿ ಕಲ್ಸ್ಕೊತೀನಿ, ಮತ್ತು ಒಂದು ಸ್ವಲ್ಪ ಚಿರೋಟಿ ರವೆ ಹಾಕ್ತೀನಿ. ನೋಡಿ, ಚಿರೋಟಿ ರವೆ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಚಿರೋಟಿ ರವೆನ, ಚಿರೋಟಿ ರವೆ, ಉಪ್ಪು, ಒಂದು ಸ್ವಲ್ಪ ಎಣ್ಣೆ. ಇನ್ನು ನಿಮಗೆ ಸಾಫ್ಟಾಗಿ ಬರ್ಬೇಕಂದ್ರೆ ಒಂದು ಸ್ವಲ್ಪ ಹಾಲು ಸಕ್ಕರೆ ಹಾಕಿ ಕಲಸಿದ್ರು, ಮೈದಾ ಹಿಟ್ಟನ್ನ ಕಲಿಸ್ಬೇಕಾದ್ರೆ ಹಾಲು ಸಕ್ಕರೆ ಹಾಕಿ ಕಲಸಿದ್ರೆ ಅವಾಗ ಅದೊಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನಿದು ಆಟ ಹಿಟ್ಟಲ್ಲೆಲ್ಲ ಕಲಸೋದು, ಸೊ ಅದಕ್ಕೆ ಒಂದು ಸ್ವಲ್ಪ ಚಿರೋಟಿ ರವೆನ ಉಪ್ಪು ಎಣ್ಣೆ ಹಾಕಿಬಿಟ್ಟು ಕಲಿಸ್ತೀನಿ. ಪೂರಿ ಉಬ್ಬಿ ಉಬ್ಬಿ ತುಂಬ ಚೆನ್ನಾಗಿ ಬರುತ್ತೆ, ತೋರಿಸ್ತೀನಿ ನಿಮಗೆ ಬೇಕಾದರೆ. ನೋಡಿ, ನೀರು ಇದ್ದಿದೆ, ಕಾದಿದ್ದಾವೆ ಈಗ. ಒಂದು ಸ್ವಲ್ಪ ಹಿಂಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕಲಿಸ್ತಾರೆ. ಏ ಜನ ಸುಮ್ಮನಿರ, ಏನಂತ ಜಮ್ಸ್ ತಿನ್ಬಿಡ ತೆಗಿ ಜಾಸ್ತಿ.
ತೆಗಿಯ ಕೊಡ ಇಲ್ಲಿ.
ಇದನ್ನು ಈಗ ಕಲಸಿದೀನಿ ನೋಡಿ. ಈಗ ಒಂದು 10 ನಿಮಿಷ ಇಲ್ಲ ಕಾಲು ಗಂಟೆ ನೆನೆಯೋದಕ್ಕೆ ಬಿಟ್ಬಿಟ್ಟು ಆಮೇಲೆ ಪ್ರೆಸ್ ಮಾಡೋದ್ರಲ್ಲಿ ಪ್ರೆಸ್ ಮಾಡ್ತೀನಿ ನಾನು.
ಹ್ಞೂ.
ನಾನು ಇದೇ ರೀತಿ ಹಿಂಗೆ ಪ್ರೆಸ್ಸರಲ್ಲಿ ಪ್ರೆಸ್ ಮಾಡಿಕೊಂಡು ಪೂರಿ ಮಾಡ್ತೀನಿ, ತುಂಬ ಚೆನ್ನಾಗಿ ಬರ್ತವೆ. ಅಂದರೆ ಹೊಸ್ದು ಮಾಡೋದಕ್ಕಿಂತ ಈ ರೀತಿ ಪ್ರೆಸ್ಸರಲ್ಲಿ ಪ್ರೆಸ್ ಮಾಡ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಿರ್ತವೆ, ಉಬ್ಬಿ ಉಬ್ಬಿ ಬರ್ತವೆ ಪೂರಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಪ್ರೆಸ್ ಮಾಡಿಬಿಟ್ರೆ ಸಾಕು. ಈಗ ಹಂಗೆ ಎಣ್ಣೆ ಕಾದಿತ್ತು, ಹಂಗೆ ಪೂರಿ ಹಾಕೋಣ ಅಂತ.
ನೋಡಿ ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ಯಾಕೆ ಹೋಗಿ ಮೂಲೆ ಕುತ್ಕೊಂಡಿದ್ಯಾ? ಅಲ್ಲಿ ಜಾಗ ಇಲ್ಲ, ಅದಕ್ಕೆ ಅಲ್ಲಿ ಕುತ್ಕೊಂಡ. ಬಾ, ಪೂರಿ ಇಷ್ಟನಾ ನಿನಗೆ? ಎಷ್ಟಿಷ್ಟ? ಸೂಪರ್ ಸೂಪರ್ ಅಲ್ಲ, ಜಾಸ್ತಿ ಇಷ್ಟ ಅನ್ಬೇಕು. ಸೂಪರ್ ಅಲ್ಲ, ಜಾಸ್ತಿ ಇಷ್ಟ. ಜಾಸ್ತಿ ಇಷ್ಟ ಅಮ್ಮ ಅನ್ಬೇಕು. ನೋಡಿ ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬರುತ್ತೆ. ಪೂರಿ ನೋಡೋ ಜೊತೆ ಹೆಂಗೆ ಉಬ್ಬಿ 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 ಬರ್ತಾ ಐತೆ. ನೀನು ಅಲ್ಲಿ ಏನೇನು ಮಾಡಬೇಡ, ಅಲ್ಲಿ ಬಾಯಿಲಿ ಈ ಕಡೆಗೆ ಅಲ್ಲಿ ಬರ್ರಿ, ತಿನ್ ಬರ್ರಿ, ತಿನ್ಬಾರ, ತಿಂಡಿ ತಿನ್ಬಾ. ನೋಡಿ ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬಂದಿದ್ದಾವೆ. ಈಗ ಇದಕ್ಕೆ ಕಾಂಬಿನೇಷನ್ ಆಗಿ ಇಚ್ಕಿದ ಬೇಳೆಕಾಳು ಸಾಂಬಾರು ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಯಾಕೋ ಹೇ ಗಾಯ್ಸ್, ಈಗ ಸಂಜೆ 4:30 ಆಗಿದೆ ಆಲ್ರೆಡಿ. ನಾವೀಗ ಇಲ್ಲೇ ಹೊರಗಡೆ ಹೊರಟಿದ್ದೀವಿ. ಇಲ್ಲೇ ಅಂದರೆ ಇವತ್ತು ಸಾಗರ್ಗೆ ಟ್ಯೂಸ್ಡೇ ಇಲ್ಲಿ ಲೋಕಲ್ ಹಾಲಿಡೇ ಕೊಟ್ಟಿದ್ದಾರೆ. ಏನಕ್ಕೆ ಅಂದರೆ ಅವತ್ತು ಇಲ್ಲಿ ಚರ್ಚ್ ಹತ್ರ ಏನೋ ಒಂಥರ ಜಾತ್ರೆ ಥರ ಮಾಡಿದ್ರಲ್ವ, ಅದೇ ಥರ ಇವತ್ತು ಇಲ್ಲಿ ಮಸೀದಿ, ಮುಸ್ಲಿಮ್ದು ಮಸೀದಿ ಹತ್ರ ಏನೋ ಜಾತ್ರೆ ಥರ ಮಾಡ್ತಾ ಇದ್ದಾರೆ. ಸೊ ಅದನ್ನ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿಂದ ತುಂಬಾ ದೂರ, ಏರ್ಪೋರ್ಟ್ ಹತ್ರ ಆಲ್ಮೋಸ್ಟು ಅಷ್ಟು ಸ್ವಲ್ಪ ದೂರನೇ ಹೋಗಬೇಕು. ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಇಲ್ಲಿಂದ ಜರ್ನಿ. ಸೊ ಇವತ್ತು ಬಿಸಿಲು ಬಂದಿದೆ, ಅದಕ್ಕೆ ಬೈಕಲ್ಲೇ ಹೋಗೋಣ ಅಂತ ಹೊರಟಿದ್ದೀವಿ. ನಮ್ಮ ಜೊತೆ ನೋಡಿ ಶೂ ತಗೊಬಂದು ಈಗ ಹಾಕ್ಕೊಳಕ್ಕೆ ಹೆಂಗೆ ಕುತ್ಕೊತಾವನೆ, ಅವನೇ ಹಾಕೊಂತೀನಿ ಅಂತ ಹೋಗಿ ತಗೊಬಂದು ಅವ್ರ ಪಪ್ಪ ಹೆಂಗೆ ಕುತ್ಕೊಂಡು ಚೇರ್ ಮೇಲೆ ಹಾಕ್ಕೊಳತ್ತೋ ಹಂಗೆ ಹಾಕೊಂತಾನೆ. ಹಾಕ್ಕೊಂಡ ಹಾಕ್ಕೊಬತ್ತೆ ಬೇಗ ಹೋಗೋಣ, ಟೈಮ್ ಆಗುತ್ತಾ? ಬಂತು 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 ಅಲ್ವಾ ಸತು? ಸೂಪರ್ ಅಲ್ಲ ನೀನು? ಹ್ಞೂ. ನಾವು ಮಧ್ಯಾಹ್ನ ಎಲ್ಲ ಊಟ ಮುಗಿಸ್ಕೊಂಡು ಅದೇ ಇನ್ನು ಪೂರಿಗೆ ಮಾಡಿದ್ದು ಸಾಂಬಾರಿತ್ತು, ಹಿಚ್ಕಿದ ಬೇಳೆ ಸಾಂಬಾರು, ಅದಕ್ಕೇ ಮುದ್ದೆ ಅನ್ನ ಎಲ್ಲ ಮಾಡಿದೆ. ಊಟ ಮಾಡ್ಕೊಂಡು ಈಗ ಹೊರಟಿದ್ದೀವಿ ಸಂಜೆ. ಅಲ್ಲಿಂದ ನೋಡಬೇಕು, ಅಲ್ಲಿ ನೋಡ್ಕೊಂಡ್ಬಿಟ್ಟು ಇಲ್ಲೇ ಏನಾದರೂ ಬೇರೆ ಬೇರೆ ಕಡೆ ಎಲ್ಲಾದರೂ ಹೋಗ್ಬೇಕಾ ಅಂತ ನೋಡಿಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಅಲ್ವಾ ಸತು? ಏನು ಮಾಡ್ತಿದ್ದೀರಾ? ಅಬ್ಬಬ್ಬಬ್ಬಬ್ಬ ಜೊತು ಫೋಟೋ ತೆಗೆಸ್ಕೊತಾರ ನೋಡ್ರಿ ಜೊತು, ಆ ಫೋಸ್ ನೋಡ್ರಿ. ಆಮೇಲೆ ತೋರಿಸ್ತೀನಿ ಹೇಳು ಜೊತು. ಹತ್ತು ಬೈಕು, ಹತ್ತೋ ಬೈಕು ಆಮೇಲೆ ತೋರಿಸ್ತೀನಿ.
ನಡಿ, ಗೇಟ್ ಹಾಕ್ತಾನ. ಅಯ್ಯೋ ಇಲ್ಲ, ಹಾಯ್ ಮಾಡು. ಹಾಯ್ ಬಾಯ್. ನೋಡಿ ಬಂದ್ವಿ ಈಗ ಇಲ್ಲಿ ಮಸೀದಿದು. ಜಾತ್ರೆ ಜಾತ್ರೆ ಜಾತ್ರೆ.
ಉರುಸ್ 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 ಮಾಡ್ತಾರಲ್ಲ.
ಉರುಸು.
ಹ್ಮ್.
ಹಾ.
ಅದು ಹಂಗೆ ಒಂದು ರೌಂಡ್ ಹಾಕೊಂಡು ಹೋಗೋಣ.
ಎಲ್ಲ ಶಾಪ್ಸ್ ಎಲ್ಲ ಹೆಂಗೆ. ಅಯ್ಯೋ, ನಾವು ಆ್ಯಕ್ಚುಲಿ ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಹೋದ್ವಿ. ಅಲ್ಲಿ ಮಸೀದಿ ಹತ್ರ, ಅಲ್ಲಿ ಚರ್ಚ್ ಹತ್ರನೇ ಜಾತ್ರೆ ಜೋರಾಗಿ ಮಾಡಿದ್ರಲ್ಲ, ಅದೇ ಥರ ಇಲ್ಲೂ ಚೆನ್ನಾಗಿ ಮಾಡಿರ್ತಾರೆ, ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಹಾಲಿಡೇ ಇತ್ತಲ್ವ, ಸುಮ್ಮನೆ ಮನೇಲಿದ್ದು ಇದ್ದು ಬೋರ್ ಆಗ್ತಿತ್ತು. ಸೊ ಸುಮ್ಮನೆ ಹೋಗಿ ನೋಡ್ಕೊಂಬಂದರೆ ನಮಗೂ ಒಂದು ಚೇಂಜ್ ಸಿಗುತ್ತೆ, ಹೋಗಿ ಬಂದಂಗೆ ಆಗುತ್ತೆ ಅಂತ ಹೋದ್ವಿ. ಬಟ್ ಅಲ್ಲಿ ನಾವು ಅಂದ್ಕೊಂಡಿರೋಷ್ಟು, ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋಷ್ಟು ಏನಿರಲಿಲ್ಲ. ಇನ್ನೂ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಅದು ನೈಟ್ ಎಲ್ಲ ಇರುತ್ತಂತೆ ಜಾಸ್ತಿ. ಬಟ್ ನಾವು ಹೋದಾಗ ಸಂಜೆ ಒಂದು 6 ಓ ಕ್ಲಾಕ್ ಆಗಿತ್ತು. ಎಲ್ಲ ಇನ್ನೂ ಜಾತ್ರೆಗೆಲ್ಲ ಅಂದರೆ ಸೈಡಲ್ಲೆಲ್ಲ ಅಂಗಡಿಗಳೆಲ್ಲ ಹಾಕ್ತಾರಲ್ಲ, ಆ ಥರ ಎಲ್ಲ ಇನ್ನೂ ಹಾಕ್ತಾಯಿದ್ರು ಸ್ವಲ್ಪ ಕೆಲವರು. ನಾವು ಒಳಗಡೆ ಎಲ್ಲ ಹೋಗಲಿಲ್ಲ ಮಸೀದಿ ಒಳಗೆ, ಸುಮ್ಮನೆ ಹೊರಗಡೆ ಎಲ್ಲ ನೋಡಿಕೊಂಡು ಏನಾದರೂ ಬೇಕಾದರೆ ತೊಗೊಂಡು ಏನಾದರೂ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಂಗಿದ್ರೆ ಮಾಡಿಕೊಂಡು ಬಂದ್ವಿ ಅಷ್ಟೇ. ನಾವೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿದ್ವಿ, ಅದೇನೋ ಆಯಿತು. ಸೊ ಆದರೂ ಒಂದು ಸ್ವಲ್ಪ ರಿಫ್ರೆಶ್ಮೆಂಟ್ ಅನ್ನೋದು ಸಿಕ್ತು. ಅಲ್ಲಿಂದ ನೆಕ್ಸ್ಟು ಹಿಂಗೆ ನಾವು ಮಾಲ್, ನನ್ನ ಜೊತೆ ಮಾಲಿಗೆ ಹೋಗೋಣ ಅಂತ ಅಂದ.
ಆರ್ಯ ಮೂವಿ. ಆರ್ಯ ಮೂವಿ ನೋಡಿಲ್ಲ.
ಅಲ್ಲೇ ಲುಲು ಮಾಲು ಇಲ್ಲಿಂದ ಒಂದು ಮಸೀದಿಯಿಂದ ಒಂದು 15 ಮಿನಿಟ್ಸ್ ಇತ್ತು.
ಫಸ್ಟ್ ಸೀನಿಗೆ ಜಂಪ್ ಮಾಡ್ತಾನಲ್ಲ ಅವಳ ಕಾಲ್ ಜಂಪ್ ಇದ್ದಾಗ
ಸೊ ಅವನು ಆಟ ಆಡಿಸ್ರಿ ಆಟ ಆಡಿಸ್ರಿ ಅಂತ, ಅಲ್ಲಿ ಗೇಮ್ಸ್ ಎಲ್ಲ ಇರುತ್ತಲ್ವ, ಆಟ ಆಡೋಕೆ ಕರ್ಕೊಂಡೋಗ್ರಿ ಅಂತ ಅವನು ಅಳ್ತಾ ಕೂತ್ಕೊಂಡ.
ಕನ್ಯಾಕುಮಾರಿನ ಅವನು.
ಸೊ ಅದಕ್ಕೆ ಹೋಗೋಣ ಅಂತೇಳಿ ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಸೈಡಲ್ಲಿ, ರೋಡ್ ಸೈಡಲ್ಲಿ ಬೀಚ್ ಈ ಥರ ಕಾಣಿಸ್ತಾ ಇತ್ತು, ಸನ್ಸೆಟ್ ಆಗ್ತಾಯಿತ್ತು. ಅದನ್ನು ನೋಡ್ಕೊಂಡು ಹೋಗೋಣ ಅಂತಲೇ ಇಳ್ಕೊಂಡ್ವಿ. ಸೂಪರಾಗಿತ್ತು ಸನ್ಸೆಟ್ಟಿಂದ ಮಾತ್ರ ಅಲ್ಲಿ ವ್ಯೂವು. ಅದನ್ನೊಂದು ಸ್ವಲ್ಪ ಹೊತ್ತು ನೋಡಿಕೊಂಡು ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟು ಲುಲು ಮಾಲಿಗೆ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನನಗಂತೂ ತುಂಬಾ ಒಂಥರ ಮನಸ್ಸು ತುಂಬಾ ಒಂಥರ ಪ್ರಶಾಂತವಾಗಿ ಅನ್ನಿಸ್ತು. ಒಂಥರ ಏನೋ ಒಂಥರ ನೆಮ್ಮದಿ ಸಿಕ್ದಂಗೆ ಆಯಿತು, ಅಷ್ಟು ಚೆನ್ನಾಗಿತ್ತು ಅಲ್ಲಿ ಬೀಚ್ ಹತ್ರ. ಒಂದು ಸ್ವಲ್ಪ ಹೊತ್ತು ಅಲ್ಲೂ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಲುಲು ಮಾಲ್ ಹತ್ರ ಹೋದ್ವಿ.
ನಾವಿಬ್ರು ಹಿಂಗೆ ನಿಂತ್ಕೊಂಡಿರೋದು ಅಮ್ಮಿ.
ಬೀಚ್ ಹತ್ರ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟ್ ಲುಲು ಮಾಲ್ ಹತ್ರ ಬಂದ್ವಿ. ಇಲ್ಲಿ ಒಳಗಡೆ ಹೋದ್ವಿ ಪಾರ್ಕಿಂಗ್ ಮಾಡೋಣ ಅಂತೇಳಿ. ಬಟ್ ಅಲ್ಲಿ ಸ್ಪೇಸ್ ಇದ್ದರೂ ಸಹ ಅವರು ಕೊಡಲಿಲ್ಲ ಪಾರ್ಕಿಂಗಿಗೆ, ಸುಮ್ಮನೆ ಒಳಗಡೆ ಸುಮ್ಮನೆ ಚಾರ್ಜ್ ಮಾಡ್ತಾರೆ ಅಂತೇಳ್ಬಿಟ್ಟು ಮತ್ತೆ ನಾವು ಇಲ್ಲಿ ಮೇನ್ ರೋಡಲ್ಲಿ ಸೈಡಲ್ಲಿ ಪಾರ್ಕಿಂಗ್ ಮಾಡೋಗೋಣ ಅಂತೇಳಿ ಬೈಕ್ನ ಮತ್ತೆ ಒಂದು ರೌಂಡ್ ಸುತ್ತ ಹಾಕ್ಕೊಂಡು ಪಾರ್ಕಿಂಗ್ ಮಾಡೋದಕ್ಕೆ ಅಂತ ಒಳಗಡೆ ಬಂದ್ವಿ. ಅಲ್ಲಿ ಬೈಕಲ್ಲಿ ಸೈಡ್ಗೆ ಹಾಕ್ಬಿಟ್ಟು ರೋಡ್ ಸೈಡಲ್ಲಿ ಈಗ ಒಳಗಡೆ ಬಂದ್ವಿ. ನಮ್ಮ ಜೊತೆಗೆ ಫುಲ್ ಎಕ್ಸೈಟ್ ಆಗಿಬಿಟ್ಟಿರ್ತಾನೆ. ಇಲ್ಲಿ ಲುಲು ಮಾಲಿಗೆ ಅಂದ್ರೇ ಫುಲ್ ಎಕ್ಸೈಟ್ ಆಗ್ಬಿಡ್ತಾನೆ. ಅಲ್ಲಿ ಅವನಿಗೆ ಗೇಮ್ಸ್ ಎಲ್ಲ ಇರುತ್ತಲ್ವ, ಸೊ ಅವನಿಗೆ ಇಷ್ಟಪಟ್ಟು ಬರೋದಂದರೆ ಇದೊಂದೇ ಪ್ಲೇಸ್ಗೆ ಅವನು. ಇನ್ನು ಮತ್ತೆ ನಮ್ಮ ಜೊತೆಗೆಲ್ಲ ಸುಮ್ಮನೆ ಬರ್ತಾ ಇರ್ತಾನೆ. ಇದು ಬೀಚು ಮತ್ತು ಲುಲು ಮಾಲ್ ಅಂದರೆ ತುಂಬ ಇಷ್ಟಪಟ್ಟು ಬರ್ತಾನೆ. ಇಲ್ಲಿ ಎಲ್ಲ ಅವನಿಗೆ ಫಸ್ಟು ನಾವು ಹೋಗಿದ್ದೆ ಅವನಿಗೆ ಗೇಮ್ಸ್ ಆಡ್ಸೋಕ್ಕೆ ಅಂತ ಹೋದ್ವಿ. ನೆಕ್ಸ್ಟು ಹೋದರೆ ಇಲ್ಲಿ ಲುಲು ಮಾಲಲ್ಲಿ ಗ್ರಾಸರೀಸ್ ಏನಾದರೂ ಒಂದು ಸ್ವಲ್ಪ ತೊಗೊಳೋದಿತ್ತು ಅಂತೇಳಿ ನೋಡೋಣ ಅಂತ ಹೋದ್ವಿ. ಅಲ್ಲಿ ಬ್ಯೂಟಿ ಕ್ವೆಸ್ಟ್ ಅಂತ, ಬ್ಯೂಟಿ ಫೆಸ್ಟಿವಲ್ ಅಂತಲೂ ಹಾಕಿದ್ರು.
ಬಾರೋ,
ಅಲ್ಲಿ 50% ಆಫರ್ ಇತ್ತು.
ನಡ್ಕೊಂಡು ಹೋಗ್ ಬರಂದ ನಾವು.
ಏನೇನಿತ್ತು ಅಂದರೆ ಜಸ್ಟು ಇದು ಏನಾದರೂ ಕಾಜಲ್ ಅಂತೆ, ಮಾಯ್ಶ್ಚರೈಸರ್ಸ್ ಅಂತೆ, ಸೋಪು, ಮತ್ತು ಏನಾದರೂ ಶಾಂಪೂಗಳು, ಮತ್ತು ಬಾಡಿ ವಾಷಸ್ಸು, ಈ ರೀತಿ ಎಲ್ಲ 50% ಆಫರ್ ಇಟ್ಟಿದ್ದರು.
ಎತ್ಕೊಂಬಂದೇನಾ?
ಸೊ ನೋಡೋಣ ಒಂದು ಸಲ ಹೆಂಗಿದೆ ರೇಟು ಅಂತ ಹೋದೆ ಒಳಗಡೆ. ಬಟ್ ನಾವೇನು ತೊಗೊಳ್ಳಿಲ್ಲ, ಜಸ್ಟ್ ಸುಮ್ಮನೆ ನೋಡ್ಕೊಂಡು ಬಂದೆ. ತುಂಬಾ ಚೆನ್ನಾಗಿತ್ತು ಎಲ್ಲನೂ ಆಫರ್ಸು. ಓಕೆ ತೊಗೋಬೋದು ಪ್ರೈಸ್ ವೈಸು ಅಂತ ಅನ್ನಿಸ್ತು. ನೋಡಿ ಸೋಪು, ಮಾಯ್ಶ್ಚರೈಸರ್ಸು, ಬಾಡಿ ವಾಶ್ ಇತ್ತು. ಮತ್ತು ನೋಡಿ ಮಾಯ್ಶ್ಚರೈಸರ್ಸು, ಬಾಡಿ ವಾಶು, ಈ ರೀತಿ ಎಲ್ಲ ಒಂದೊಂದು ಶಾಂಪೂಗಳು ಈ ರೀತಿ ಎಲ್ಲ ಇಟ್ಟಿದ್ರು 50% ಆಫರು. ಜಸ್ಟು ನಾನು ಒಂದು ವೀಡಿಯೋ ಕ್ಲಿಪ್ ಮಾಡ್ಕೊಂಡು ಬರೋಣ, ಹಂಗೆ ತೋರಿಸ್ದಂಗೆ ಆಗುತ್ತೆ ಅಂತೇಳಿ ಮಾಡ್ಕೊಂಡು ಬಂದೆ. ನೆಕ್ಸ್ಟು ಒಳಗಡೆ ಹೋದ್ವಿ.
ಸನ್ಪ್ಯೂರು ಬ್ಲೂ ನಲವತ್ತೈದಾ?
ಅಲ್ಲಿ ಒಳಗಡೆನೂ ಎಲ್ಲ ಒಂದು ಸೂಪರ್ ಫ್ರೈಡೆ ಅಂತೇಳಿ ಗ್ರಾಸರೀಸ್ಗೂ 50% ಆಫರ್ ಇಟ್ಟಿದ್ರು. ಸೊ ನಾವು ಅಡುಗೆ ಎಣ್ಣೆ ಬೇಕಾಗಿತ್ತು ಅಂತೇಳಿ ಹೋದ್ವಿ ನೋಡೋಣ ಅಂತೇಳ್ಬಿಟ್ಟು. ಓಕೆ, ಮೋರಲ್ಲೂ ಅದೇ ರೇಟ್ ಇದೆ, ಅದೇ ರೇಟೇ ತೊಗೊಬೋದು ಅಂತೇಳ್ಬಿಟ್ಟು ಮತ್ತೆ ತೊಗೊಳಕ್ಕೆ ಹೋಗಲಿಲ್ಲ.
ವಾಪಸ್ ಬಂದ್ವಿ. ಮತ್ತು ಇಲ್ಲಿ ಅಲ್ಲೇ ಮಾಲ್ ಒಳಗಡೆ ಈಗ ಕ್ರಿಸ್ಮಸ್ ಸ್ಟಾರ್ಟ್ ಆಗಿದೆಯಲ್ವ, ಇಲ್ಲಿ ಡಿಸೆಂಬರ್ 25 ಟ್ರಿವೆಂಡ್ರಮಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಕ್ರಿಸ್ಮಸ್ಸು. ಅದಕ್ಕೇ ಈಗ ಎಲ್ಲ ಶಾಪ್ಗಳಲ್ಲೂ ಕ್ರಿಸ್ಮಸ್ಗೆ ಏನೇನು ಬೇಕೋ ಏನು ಡೆಕೋರೇಟಿವ್ ಐಟಮ್ಸ್ ಆಗಲಿ, ಕ್ರಿಸ್ಮಸ್ ಟ್ರೀ ಆಗಲಿ, ಸ್ಟಾರ್ಸು ಎಲ್ಲ ಈಗಲಿಂದನೇ ಇಟ್ಟಿರ್ತಾರೆ. ಎಲ್ಲರೂ ಈಗಲಿಂದನೇ ಶಾಪ್ ಮಾಡ್ತಾ ಇರ್ತಾರೆ. ತುಂಬಾ ಚೆನ್ನಾಗಿತ್ತು ಅಲ್ಲಿ ಒಳಗಡೆ ಅದು ನೋಡೋದಕ್ಕೇ ತುಂಬಾ ಖುಷಿ ಅಷ್ಟೊಂದು ಚೆನ್ನಾಗಿತ್ತು ಎಲ್ಲನೂ. ಅದಕ್ಕೆ ಅದನ್ನೊಂದು ಸ್ವಲ್ಪ ಒಂದು ಕ್ಲಿಪ್ ತೊಗೊಂಡೆ.
ಎಷ್ಟು ಚೆನ್ನಾಗೈತಲ್ಲ.
ನೋಡಿ ಎಷ್ಟು ಚೆನ್ನಾಗಿದೆ ಅದು ಕ್ರಿಸ್ಮಸ್ ಟ್ರೀ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಈಗ ಎಲ್ಲರೂ ಆಲ್ಮೋಸ್ಟ್ ಇವಾಗಿಂದನೇ ಶಾಪ್ ಮಾಡ್ತಾರೆ. ಡಿಸೆಂಬರ್ 25 ತುಂಬಾ ಚೆನ್ನಾಗಿ ಜೋರಾಗಿ ಮಾಡ್ತಾರೆ ಟ್ರಿವೆಂಡ್ರಮಲ್ಲಿ.
ಕ್ಯಾಪ್ಸ್.
ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, love you all, bye bye, see you.